ಅತ್ತಿಗೆ, ತಾಯಿ ಸ್ಥಾನಕ್ಕೂ ಅತ್ತಿಗೆ ಸ್ಥಾನಕ್ಕೂ ಕಳಂಕ ಹಚ್ಬೇಕು ಅಂತ ಇದ್ದೀರಾ? ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅತ್ತಿಗೆ ಅಂದ್ರೆ ತಾಯಿ ಸಮಾನ. ಆ ಸ್ಥಾನನ ನಾನು ನಿಮ್ಗೆ ಕೊಟ್ಟಿದ್ದೀನಿ, ಅದನ್ನ ಕಾಪಾಡ್ಕೊಂಡೋಗಿ.
ಏನು, ನೀನ್ ನನಗೆ ತಾಯಿ ಸ್ಥಾನ ಕೊಟ್ಟಿದ್ಯಾ? ಅದು ಯಾವ ರೀತಿಲಿ ಅಂತ ಕೇಳ್ಬೋದಾ? ಈ ದೀಪಾಳ ತೋಳ ತೆಕ್ಕೆಯಲ್ಲಿ ಆಟ ಆಡಿ, ಈ ಅದುರುವ ತುಟಿಗಳಿಂದ ಚುಂಬನ ನೀಡಿ, ಈ ಸೀರೆಯ ಮರೆಯಲ್ಲಿ ಚಕ್ಕಂದ ಹಾಡಿ, ಈಗ ನೀನ್ ನನಗೆ ತಾಯಿ ಸ್ಥಾನ ಕೊಡ್ತಾ ಇದೀಯಾ? ಏ ಸುಂದರ್, ಒಂದ್ಸಲ ಕಣ್ಣಲ್ಲಿ ಕಣ್ಣಿಟ್ಟು ಈ ನನ್ನ ಶರೀರವನ್ನ ಬೀದಾಗಿ ಅಪ್ಪಿ ಬಾ.
ದೀಪಾ, ನೀನು ಹೆಣ್ಣಲ್ಲ ಕಣೇ, ಕಾಮ ಪಿಶಾಚಿ. ಅಯ್ಯೋ ದೇವ್ರೇ, ಇಂಥ ಹೆಣ್ಣು ನಮ್ಮನೆ ಸೊಸೆನ.
ಎಲ್ಲ ನಾಯಿ, ನನ್ನ ಕೆನ್ನೆಗೊಡಿಯಷ್ಟು ಸೊಕ್ಕ ನಿನಗೆ. ಈಗೇನ್ ಮಾಡ್ತೀನಿ ಅಂತ ನೋಡು. ಬಿಡು ನನ್ನನ್ನ, ಯಾರಾದ್ರೂ ಕಾಪಾಡಿ, ಬಿಡು ನನ್ನನ್ನ, ಬಿಡು, ಯಾರಾದ್ರೂ ಕಾಪಾಡಿ, ಬಿಡು, ಬಿಡು ನನ್ನನ್ನ, ಯಾರಾದ್ರೂ ಕಾಪಾಡಿ, ಬಿಡು.
ದೀಪಾ, ದೀಪಾ, ಏನಾಯ್ತೆ? ಏನೇ ನಿನ್ನ ಅವತಾರ, ಈ ಬೈರೂಪ?
ಇದು ಬೈರೂಪ ಅಲ್ಲ ರೀ, ಇದು ನಿಜ ರೂಪ. ನಿನ್ ತಮ್ಮ ನನ್ನನ್ನ.
ಅಣ್ಣ, ಅಣ್ಣ, ನನ್ನದೇನು?
ಹಾ, ನನಗ್ ಗೊತ್ತು ನೀನ್ ಯಾವ್ದೇ ತಪ್ಪು ಮಾಡಿಲ್ಲ ಅಂತ.
ಅಲ್ಲ ರೀ, ತಾಳಿ ಕಟ್ಟಿಸ್ಕೊಂಡ್ರೆ ಹೆಂಡತಿ ಮಾತಿನ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ, ಆದ್ರೆ ಈ ಸುಂದರ್ ಮೇಲೆ.
ಹೇ ದೀಪಾ, ನೀರ್ಯಾವುದು ಬೆಂಕಿ ಅನ್ನೋದು ತಿಳಿಯದಿರುವಷ್ಟು ಮೂರ್ಖ ನಾನಲ್ಲ ಕಣೆ. ಈ ವಿಚಾರದಲ್ಲಿ ನನ್ನ ತಮ್ಮ ಬೆಂಕಿ ಕಣೆ, ಬೆಂಕಿ.
ಬೆಂಕಿ, ಆ ಬೆಂಕಿನೇ ಇವತ್ತು ನನ್ನ ಸುಟ್ಟು ಬೂದಿ ಮಾಡ್ತಾ ಇತ್ತು ಅನ್ನೋದನ್ನ ಮರಿಬೇಡಿ. ಇವನ್ ಜೊತೆ ಇರೋದಕ್ಕಿಂತ ನಾವೆಲ್ಲಾದ್ರೂ ಹೊರಟೋಗೋಣ ನಡೀರಿ.
ಅತ್ತಿಗೆ, ಈ ಆತುರ ನಿರ್ಧಾರ ಬೇಡಿ. ನಾನು ಯಾವ ತಪ್ಪು ಮಾಡಿಲ್ಲ, ನಿಮಗೆ ಕೈ ಮುಗಿತೀನಿ. ತಾಯಿ ಮಗನ ಸಂಬಂಧಗಳಿಗೆ ಮಸಿ ಬಳಿ ಬಿಡಿ ಅತ್ತಿಗೆ, ಮಸಿ ಬಳಿ ಬೇಡಿ.
ದೀಪಾ, ನಾವ್ ಯಾರ ಮಕ್ಳು ಅಂತ ಗೊತ್ತೇನೆ? ಕಸ್ತೂರಿ ನಿವಾಸದ ಹಾಗೆ ಹಸಿವು ಅಂತ ಬಂದವ್ರಿಗೆ ಅನ್ನ ಕೊಟ್ಟು ಹಸಿ ನೀಗಿಸಿದ ವಂಶದವರು.
ದಣಿವಂತ ಬಂದವ್ರಿಗೆ ನೀರ್ ಕೊಟ್ಟು ದಣಿ ನೀಗಿಸಿದ ವಂಶದವರು. ಹೇ ದೀಪ, ನನ್ನ ತಮ್ಮ ಒಂದೇ ಒಂದ್ ತಪ್ಪು ಮಾಡವನಂತ ಆ ದೇವ್ರೇ ಬಂದು ಪ್ರತ್ಯಕ್ಷ ಹೇಳಿದ್ರು ನಾನ್ ನಂಬಲ್ಲ ಕಡೆ, ನಾನ್ ನಂಬಲ್ಲ. ಈ ಹಾಲ್ ಕುಡ್ದ ಮಕ್ಳೇ ಬದುಕಲ್ಲ, ಇನ್ನ ಅಂತದ್ರಲ್ಲಿ ವಿಷ ಕುಡ್ದ ಮಕ್ಳು ಬದುಕ್ತೇವೇನೆ?
ನೋಡಿ,
ಮೊದ್ಲು ಒಳಗಡೆ ಹೋಗಿ ಬಟ್ಟೆ ಬದ್ಲೇಸೆ, ಯಾರು ಬಂದ್ರೆ ಏನ್ ತಿಳ್ಕೊಳಲ್ಲ.
ನೋಡಿ, ತಾಳಿ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ಮಾಂಗಲ್ಯ ಸಾಕ್ಷಿಗೂ ನಿನ್ ತಮ್ಮ ನನ್ನನ್ನ ನೋಡಿ, ಅದು ನನಗೆ ಗೊತ್ತಿಲ್ಲ. ಈ ಮನೇಲಿ ನಾನಿರ್ಬೇಕು ಅಥವಾ ಇವನಿರ್ಬೇಕು.
ಆ ರೀತಿ ಒಂದ್ ಪಕ್ಷ ನಡೆದಿದ್ರೆ ಈ ಸಂಸಾರದ ಗುಟ್ಟು ರಟ್ಟಾಗ್ತದೆ. ಪ್ಲೀಸ್ ಈ ಮನೆತನದ ಮರ್ಯಾದೆ ಉಳ್ಸೆ ಪ್ಲೀಸ್.
ಹೌದಾ? ಹಾಗಾದ್ರೆ ನಿಮಗೆ ನಿಮ್ಮ ತಮ್ಮ ಈ ಮನೆತನ ಹೆಚ್ಚಾದ್ರೆ ನಾನ್ ಈ ಮನೇಲಿ ಒಂದು ಕ್ಷಣ ಕೂಡ ಇರೋದಿಲ್ಲ. ನಾನಿನ್ ಬರ್ತೀನಿ, ಗುಡ್ ಬೈ.
ಅಣ್ಣ, ನನ್ನದೇನು ತಪ್ಪಿಲ್ಲ ಅಣ್ಣ, ನನ್ನದೇನು ತಪ್ಪಿಲ್ಲ.
ಛ, ಇದು ಮನೆನಾ? ಮನೆ ಅಲ್ಲ, ನರಕ ನರಕ. ಅಪ್ಪ, ಅಮ್ಮ,
ಅಣ್ಣ ಅಣ್ಣ, ಈಗ ಆ ವಿಚಾರ ಪ್ರಸ್ತಾಪ ಮಾಡೋದು ಬೇಡ, ಮೊದಲು ಒಳಗಡೆ ನಡಿಯಣ್ಣ.
ಏನೋ ಅದು ವಿಚಾರ? ಯಾವ್ದೋ ವಿಚಾರ ಪ್ರಸ್ತಾಪ ಮಾಡ್ಬೇಕು ಅಂತ ಬಂದಿದ್ದೀರಾ? ಪರವಾಗಿಲ್ಲ, ಯಾವ್ದೋ ಹೊಸ ದಾರಿ ಹುಡುಕಿದ್ದೀರಾ ಅನ್ಸುತ್ತೆ.
ಯಾವ ದಾರಿನೂ ಇಲ್ಲ, ಏನೂ ಇಲ್ಲ, ಸುಮ್ನಿರಿ. ಲೋ, ಎಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ವೇನೋ ನಿನ್ಗೆ? ನಡಿ, ಊಟ ಮಾಡುವಂತೆ.
ಕೊಡ್ತೀನಿ, ವಾಪಸ್ ಕೊಡ್ತೀನಿ. ನಾನು ಎತ್ತ ಮೇಲೆ.
ನನ್ಗೆ ಈ ಮನೇಲಿ ಯಾವ ಊಟನೂ ಬೇಡ, ಏನು ಬೇಡ. ನನ್ನ ಹೆಂಡತಿಗೆ ಒಂದ್ ಸ್ಥಾನ ಮಾನ ಇಲ್ದಿರೋ ಮನೆ ಇದು. ಮನೆನಾ? ಮನೆನೇ ಅಲ್ಲ.
ಅಣ್ಣ, ನಿನಗೆ ಕೈ ಮುಗಿತೀನಿ ಕಣೋ, ಈ ಆತುರ ನಿರ್ಧಾರ ಬೇಡ ಅಣ್ಣ, ಈ ಆತುರ ನಂದಾಗೋ ಕುಲದಿಂತಿರೋ ಮನೆಯನ್ನ ಸ್ಮಶಾನ ಮಾಡ್ಬೇಕು ಅಂತಿದ್ದೇಣ, ಸ್ಮಶಾನ ಮಾಡ್ಬೇಕು.
ನಿನ್ಗೆ ಯಾವಾಗ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ವಾ? ಕೈ ಕಾಲ್ ಮುಖ.
ಓಹೋ, ಏನ್ ಯಜಮಾನ್ರು ಬಹಳ ಮುಂದುವರೆದಿದ್ದೀರಾ? ಲೋ ಶಂಕರ, ಸುಂದ್ರ, ನಿಮ್ಮನ್ನ ಮಕ್ಳು ಅಂತ ಸಾಕಿಲ್ಲ ಕಣ್ರೋ, ನಾನ್ ಸ್ನೇಹಿತರಂತೆ ಸಾಕಿದ್ದೀನಿ. ಅಂಥದ್ರಲ್ಲಿ ನೀವು ನಾನು ಮನೇಲಿ ಇಲ್ದೇ ಇರುವಾಗ ಕುರುಕ್ಷೇತ್ರ ನಡೆಸಿ ಅದನ್ನ ಬೀದಿಗೆ ತಂದು ರಣರಂಗ ಮಾಡ್ಬೇಕು ಅಂತಿದ್ದೀರೇನೋ? ಅದು ಆಗ್ಲಿ ಬಿಡ್ರಿ, ನಿಮ್ಮಂತ ಮಕ್ಳನ್ನ ಪಡೆದದ್ಕೆ ಅದು ಆಗ್ಲಿ.
ರೀ, ಯಾಕ್ ನೀವು ಸುಮ್ನೆ ಸಣ್ಣ ವಿಷಯನ ದೊಡ್ಡದ್ ಮಾಡ್ತಾ ಇದ್ದೀರಾ? ಸ್ವಲ್ಪ ಸುಮ್ನಿರಕ್ಕಾಗಲ್ವಾ?
ಲೇ ಮೀನಾಕ್ಷಿ, ನೀನು ಮಕ್ಳು ಕೊಟ್ಟ ಸಲಿಗೆ ಈ ದಿನ ಈ ಮಟ್ಟಕ್ಕೆ ತಂದಿದೆ. ಗಿಡಗನ ಜಿಗಟಿ ಸಾಕು, ಮಕ್ಕಳನ್ನ ಒಡೆದು ಸಾಕು ಅನ್ನೋ ಗಾದೆ ನಿನಗಿನ್ನೂ ತಿಳಿದಿಲ್ಲ ಕಣೆ, ತಿಳಿದಿಲ್ಲ.
ಅದು ಇಲ್ಲ ಇದು ಇಲ್ಲ ನೋಡಪ್ಪ, ನನ್ಗೆ ಈ ಮನೇಲಿ ಇರೋದಕ್ಕೆ ಇಷ್ಟನೇ ಇಲ್ಲ.
ಅಣ್ಣ ಯಾಕಣ್ಣ ಯಾಕೆ? ದೇವರಂತ ಗುಡಿ ಬಿಟ್ಟು, ದೇವರಂತ ತಂದೆ ತಾಯಿ ಬಿಟ್ಟು ಎಲ್ಲಿಗಣ್ಣ ಹೋಗ್ತೀಯಾ, ಎಲ್ಲಿಗಣ್ಣ ಹೋಗ್ತೀಯಾ? ಹೇಳಿಕ ಮಾತು ಕೇಳಿ ಕೇಳಿ ಕಟ್ಟಿಕೊಟ್ಟ ಬುತ್ತಿಯಲ್ಲ ಅಣ್ಣ, ಕಟ್ಟಿಕೊಟ್ಟ ಬುತ್ತಿ.
ಏ ಸುಂದರ್, ಈ ದಿನದ ಅವಾಂತರಕ್ಕೆಲ್ಲ ಕಾರಣ ನೀನು ಅಪ್ಪ. ನಿಮ್ಮಿಬ್ಬರ ನಡವಳಿಕೆ ನೋಡ್ತಿದ್ರೆ ನನ್ಗೆ ಅಸಹ್ಯ ಅನ್ಸುತ್ತೆ. ನೋಡಪ್ಪ, ನನ್ಗೆ ಈ ಮನೆ ಬಾಗ್ಲು ಶಾಶ್ವತವಾಗಿ ಮುಚ್ಚೈತೆ ಅಂತ ನಾನು ಹೋಗ್ತಾ ಇದ್ದೀನಿ.
ನೋಡು, ಮನೆ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಹೇಳ್ಬೇಡ ಕಣೋ. ಇದು ನಿನ್ ಕೈಯಲ್ಲ ಕಾಲು ಅಂತ ತಿಳ್ಕೊತೀನಿ. ನಿಮ್ಮಪ್ಪನ್ಗೆ ಅವ್ರ ಈ ಊರಲ್ಲಿ ಅವ್ರದೇ ಆದಂತಹ ಗೌರವ ಪ್ರತಿಷ್ಠೆ ಇದೆ ಕಣೋ. ಅದನ್ನ ಮಾತ್ರ ಮನ್ಪಾಲ್ ಮಾಡಿ ಹೋಗ್ಬೇಡ ಕಣೋ. ಅದನ್ನ ಮಾತ್ರ
ಮೀನಾಕ್ಷಿ, ಮೀನಾಕ್ಷಿ, ಏನೈತೆ?
ಅಮ್ಮ,
ಸುಂದ್ರ, ನೀರ್ ತಕೊಂಬ ಹೋಗು, ಹಾಗೆ ಮಾತ್ರ ತಕೊಂಬಾರೋ.
ಅದೇ ಕರ್ಕೊಂಬ ಅಮ್ಮ, ತಾಯಿ ದೇವ್ರನ್ನ ಕರ್ಕೊಂಬ ಅಮ್ಮ, ತಾಯಿ ದೇವ್ರನ್ನ ಕರ್ಕೊಂಡಮ್ಮ. ಅಮ್ಮ,
ನೋಡಪ್ಪ ಶಂಕರ್, ಮೊದ್ಲೇ ನಿಮ್ಮ ಅಮ್ಮನ ಆರೋಗ್ಯ ಸರಿ ಇಲ್ಲ, ಅಂತದ್ರಲ್ಲಿ ನೀನು ದುಡ್ಕಿ ಮನೆ ಬಿಟ್ಟು ಹೋಗ್ತೀನಿ ಅಂತೆ. ನಿನ್ ದೃಷ್ಟಿಲಿ ನಾನು ತಪ್ಪು ಮಾಡಿರ್ಬೋದು, ಆದ್ರೆ ನಿಮ್ಮ ಅಮ್ಮನಿಗೋಸ್ಕರ ಈ ಮನೆ ಬಿಟ್ಟು ಹೋಗ್ಬೇಡ ಕಣೋ, ಪ್ಲೀಸ್ ಕಣೋ, ನಿನ್ ಕೈ ಮುಗಿತೀನಿ ಕಣೋ.
ನೀವ್ ಯಾಕ್ರಿ ಹೇಳ್ತಾ ಇದ್ದೀರಾ? ಅವನ್ಗೆ ಅಪ್ಪ ಅಮ್ಮ ಬೇಡ ಅಂದ್ಮೇಲೆ ನಮ್ಗೆ ಯಾಕ್ರಿ ಬೇಕು ಮಕ್ಕಳು? ನೋಡಿ, ಇನ್ನೊಂದ್ಸಾರಿ ನಿಮ್ ಕಣ್ಣಲ್ಲಿ ನೀರ್ ಬಂದ್ರೆ ನಾನ್ ಸಹಿಸ್ಕೊಳ್ಳಲ್ಲ. ನಾನ್ ಸತ್ತಾಗ ಮಾತ್ರ ನೀವ್ ಹೇಳ್ಬೇಕು.
ಇಲ್ಲ ಕಣೆ, ಇಲ್ಲ. ಶಂಕರ ಮನೆ ಬಿಟ್ಟು ಹೋಗಲ್ಲ ಅನ್ನಲ್ಲ, ಅದಕ್ಕೆ ಕಣೆ ಸಂತೋಷದ ಕಣ್ಣೀರು.
ಮನೆ ಬಿಟ್ಟು ಹೋಗಲ್ವೇನಪ್ಪ? ಬಾರೋ ಇಲ್ಲಿ ಶಂಕರ.
ಅಣ್ಣ ಪ್ಲೀಸ್ ಅಣ್ಣ, ತಾಯಿ ದೇವನ ಕಳ್ಕೊಂಡ್ರೆ ಮತ್ತೆ ಸಿಗೋಲ್ಲ ಅಣ್ಣ, ಮತ್ತೆ ಸಿಗೋಲ್ಲ. ಸಮಾಧಾನ ಮಾಡೋಣ, ಸಮಾಧಾನ ಮಾಡು.
ಅಮ್ಮ, ಅಮ್ಮ.
ನನ್ ಬಿಟ್ಟು ಎಲ್ಲೂ ಹೋಗಲ್ವೇನಪ್ಪ?
ಹೌದಮ್ಮ, ಎಲ್ಲೂ ಹೋಗಲ್ಲ ನಿಮ್ಮನ್ ಬಿಟ್ಟು. ನಿಮ್ಮ ಹತ್ರನೇ ಇರ್ತೀನಮ್ಮ, ನಿಮ್ಮ ಹತ್ರನೇ ಇರ್ತೀನಿ.
ನೋಡಿದ್ರ, ಯಾವಾಗ್ಲೂ ನನ್ ಮಕ್ಳು ಬೈತಿರ್ತೀರ. ನನ್ ಮಗ ತನ್ನ ತಪ್ಪನ ಒಪ್ಕೊಂಡ ನೋಡಿ.
ಶಂಕರ ಬಾರಪ್ಪ ಇಲ್ಲಿ. ಸಾಕಪ್ಪ ಸಾಕು. ನೀನು ಎಲ್ಲಿ ದುಡ್ಕಿ ಮನೆ ಬಿಟ್ಟು ಹೋಗಿ ನಿಮ್ಮ ಅಮ್ಮನ ಸಾವಿಗೆ ನೀನೇ ಕಾರಣನಾಗ್ತೀಯ ಅಂತ ಎದುರುಬಿಟ್ಟಿದ್ದೆ. ಹೋಗಪ್ಪ ಹೋಗು, ನಿನ್ನ ಹೆಂಡ್ತಿನ ಸಮಾಧಾನ ಮಾಡಿ ಕರ್ಕೊಂಬ ಹೋಗು. ಈ ಮನೇಲಿ ಯಾವ ರೀತಿ ಇರ್ತಾಳೋ ಅವಳು ಅದೇ ರೀತಿ ಇರ್ಲಿ.
ಅಪ್ಪ, ಈ ಕಡೆ ಸ್ವಲ್ಪ ಸೈಡಿಗೆ ಬನ್ನಿ. ಅಮ್ಮನ್ಗೇನಾದ್ರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಸುಮ್ಮನೆ ಹೋಗ್ತಾ ಇದ್ದೀನಿ. ನಾಳೆ ದೀಪ ಮನೆಗೆ ಬಂದ್ಮೇಲೆ ಅವಳು ಇಷ್ಟದ ವಿರೋಧವಾಗಿ ಏನಾದ್ರೂ ನಡ್ಕೊಂಡ್ರೆ ಮುಂದೆ ಪರಿಣಾಮ ಬೇರೆ ಆಗುತ್ತಪ್ಪ, ಬೇರೆ ಆಗುತ್ತೆ.
ಆಯ್ತಪ್ಪ ಆಯ್ತು. ನಿನ್ನ ಹೆಂಡ್ತಿ ಏನೇ ಮಾಡಿದ್ರು, ನೀನ್ ಏನೇ ಹೇಳಿದ್ರು ನಾವು ಅದೇ ರೀತಿ ಇರ್ತೀವಿ. ಹೋಗಪ್ಪ, ನಿನ್ನ ಹೆಂಡ್ತಿನ ಸಮಾಧಾನ ಮಾಡಿ ಕರ್ಕೊಂಬ ಹೋಗು.
ಅಮ್ಮ, ದೀಪನ್ ಕರ್ಕೊಬರಕ್ ಹೋಗ್ತಾ ಇದೀನಿ, ಆಶೀರ್ವಾದ ಮಾಡಮ್ಮ.
ಸಾಕಮ್ಮ ಮೆಚ್ಚಿದ್ರು.
ಬೇಗ ಕರ್ಕೊಂಡ್ ಬಾ ನನ್ ಸೊಸೆ.
ಅಪ್ಪ ಸೈಡಿಗೆ ಬನ್ನಿ. ಅಪ್ಪ, ಅಣ್ಣನ ಅತ್ತಿಗೆ ಆಟ ಮಾರಿ ಅಣ್ಣನ ಮಾತಿಗೆ ಯಾವುದೇ ಕಾರಣಕ್ಕೂ ಬಗ್ಗೋಳಲ್ಲ. ನೀನು ಅವ್ರ ಜೊತೆ ಹೋಗಿ ಅತ್ತಿಗೆನ ಕರ್ಕೊಂಬಾರಪ್ಪ, ಕರ್ಕೊಂಬ. ನಾನು ಈ ಮಾತು ಹೇಳ್ಬಾರ್ದು, ಆದ್ರೆ ನನ್ನ ತಾಯಿಗೋಸ್ಕರ ಹೇಳ್ತಾ ಇದೀನಪ್ಪ, ಹೇಳ್ತಾ ಇದೀನಿ.
ಆಯ್ತಪ್ಪ, ಅಳ್ಬೇಡವೋ ಅಳ್ಬೇಡ. ಈ ಮನೆಗೆ ಈ ರೀತಿ ಬರ ಸಿಡಿಯಲು ಬಡಿಯುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಳೋದನ್ನ ನಿಲ್ಸು. ಆಯ್ತಪ್ಪ, ನಾನು ಹೋಗ್ತೀನಿ, ನೀನು ನಿನ್ ಕೆಲಸ ನೋಡು ಹೋಗಪ್ಪ.
ಅಮ್ಮ, ನಾನು ಬರ್ತೀನಮ್ಮ.
ನನ್ ಮಗ ಏನಂತ ಹೇಳ್ತಿದ್ದ?
ಅವನೇನೇ ಹೇಳ್ತಾನೆ, ನಮ್ಮಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಂದ ಅಷ್ಟೇ ಕಣೆ.
ಓ, ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ದ ರೀ. ನಾವು ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು? 24.
ನಮ್ಮ ಮದುವೆ ಆಗಿ 24 ವರ್ಷ ಆಯ್ತು ಕಣೆ.
ಈ 24 ವರ್ಷದಲ್ಲಿ ನೀವು ನನ್ನ ಹತ್ರ ಏನಾದ್ರೂ ಮುಚ್ಚಿಟ್ಟಿದ್ದೀರಾ?
ಏನು ಮುಚ್ಚಿಟ್ಟಿಲ್ಲ ಕಣೆ.
ಆದ್ರೆ ಈಗೇನ್ರಿ ಹೊಸ ಹೊಸದಾಗಿ ಮುಚ್ಚಿಡೋದೆಲ್ಲ ಕಲ್ತಿದ್ದೀರಾ? ನೀವು ಆಗೆಲ್ಲ ಹೇಳ್ತಿದ್ರಲ್ಲ, ಮೀನಾಕ್ಷಿ ಗಂಡು ಮಕ್ಕಳು ವ್ಯಾಮೋಹ ಬೇಡಮ್ಮ, ಗಂಡು ಮಕ್ಕಳು ಗಂಡು ಮಕ್ಕಳು ಅಂತ ಹೋದ್ರೆ ಒಂದಲ್ಲ ಒಂದ್ ದಿವಸ ನೀನು ಬೀದಿಗೆ ನಿಂತ್ಕೊಂತೀಯ ಅಂತ. ನಿಜ ರೀ, ನೀವ್ ಅವತ್ತು ಹೇಳ್ತಾ ಇದ್ದಿದ್ ಮಾತು ಸತ್ಯನೇ. ನಾನ್ ನನ್ನ ಮಕ್ಕಳನ್ನ ಸರಿಯಾಗಿ ಸಾಕ್ಲಿಲ್ಲ, ಅದಕ್ಕೆ ನೀವು ಶಿಕ್ಷೆ ತಗೋತಾ ಇದ್ದೀರಾ. ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ.
ನೀನು ಅಂದ್ರೆ ನನ್ನ ಪ್ರಾಣ ಕಣೆ. ಈ ಪ್ರಾಣಕ್ಕೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಕಣೆ ಮೀನಾಕ್ಷಿ.
ನೀವೇನು ಅಂತ ನನಗೆ ಚೆನ್ನಾಗಿ ಗೊತ್ತು ರೀ. ಆದ್ರೂ ಬಿದ್ದೋಗೋ ಮರಕ್ಕೆ ಯಾಕ್ರಿ ಇಷ್ಟೊಂದು ವ್ಯಾಮೋಹ? ದಯವಿಟ್ಟು ಮರೆತು ಬಿಡ್ರಿ ನನ್ನ.
ಈ ಮನಸ್ಸಿನ ಹೃದಯದಿಂದ ನಿನ್ನ ಎಂದೆಂದು ಮರೆಯಲ್ಲ ಮೀನಾಕ್ಷಿ, ಮರೆಯೋದಿಲ್ಲ.
ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. ರಾಗವು ಒಂದೇ, ಭಾವವು ಒಂದೇ, ಜೀವ ಒಂದಾಯಿತು, ಬಾಳು ಹಗುರಾಯಿತು. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು.